ಹಾಂ, ಸೀದಾ ವೇದಿಕೆಗೆ. ಅಲ್ಲಿ ವಿಷ್ಣು ಕೇಳಿದರು, ಏನು ಬಂದದ್ದು ನಾರದ? ಟೀಚರ್ ದುಡಿದ್ದು. ಹೇಳಲಿಲ್ಲ, ಹೇಳಲಿಲ್ಲ, ಇಲ್ಲಿ ಹೇಳಿದ್ದು ನಾನು. ಎರಡು ನಿಮಿಷ ಮಾತಾಡಲಿಲ್ಲ ನಾನು. ಕಂಪ್ಲೀಟ್ ನರ್ವಸ್ ಆಗಿದೆ ನಾನು. ನಾರದ ನರ್ವಸ್ ಅಂದರೆ ಅದು ಹೇಳಲಿಕ್ಕೆ ಚಾನ್ಸ್ ಇಲ್ಲ, ಮಾಡಲಿಕ್ಕೆ ಚಾನ್ಸೇ ಇಲ್ಲ ನನಗೆ. ಅದರಲ್ಲಿ ಹಾಡಲಿಕ್ಕೆ ಉಂಟು, ತುಂಬ ಡೈಲಾಗ್ ಉಂಟು, ಒಂದು ಸಲ ಬ್ಲ್ಯಾಂಕ್ ಆಗಿದೆ ನಾನು. ನಾಗಮಣಿ ಟೀಚರ್ ಹತ್ರ ಹೇಳಿದೆ, ನನಗೆ ಆಗೋದಿಲ್ಲ. ಫಸ್ಟ್ ಟೈಮ್ ನಾರದ ಕೂಗಿದ ಆ ದಿವಸ. ಎಂಥದ ಆಗೋದಿಲ್ಲ, ಆಗೋದಿಲ್ಲ ಟೀಚರ್ ಅಂತ ಹೇಳಿದೆ. ನಾನು ನಾನು ಅಂತ ಅರ್ಪು ಕಟ್ಟಿದ್ದಿ, ಈಗ ಆಗೋದಿಲ್ಲ ಅಂದರೆ? ಇಲ್ಲ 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 ಆಗ್ತದೆ, ಅದು ಏನಾಗೋದಿಲ್ಲ. ನನ್ನ ಟೈಮ್ ಬರುವಾಗ ತೆಗೆದು ದೂಡಿದ್ರು ನನ್ನ, ನಾನು ಹೋದದ್ದಲ್ಲ. ಮತ್ತು ಫಸ್ಟ್ ರಂಗಪ್ರವೇಶ ನನ್ನನ್ನು ಟೀಚರ್ ತೆಗೆದು ದೂಡಿದ್ರು. ಹಾಂ, ಸೀದಾ ವೇದಿಕೆಗೆ. ಅಲ್ಲಿ ವಿಷ್ಣು ಕೇಳಿದರು, ಏನು ಬಂದದ್ದು ನಾರದ? ಟೀಚರ್ ದೂಡಿದ್ದು. ಹೇಳಲಿಲ್ಲ, ಹೇಳಲಿಲ್ಲ, ಇಲ್ಲಿ ಹೇಳಿದ್ದು ನಾನು. ಎರಡು ನಿಮಿಷ ಮಾತಾಡಲಿಲ್ಲ ನಾನು. ಅದು ಫುಲ್ ಸಭೆ ಇತ್ತು, ನರ್ವಸ್, ಇಲ್ಲಿಂದ ಬೆವರ ಆಯಿತಾ ಉಂಟು. ಇದು ಫಸ್ಟ್ ರಂಗಪ್ರವೇಶ. ಧೈರ್ಯ ಬಂತು, ಧೈರ್ಯ ಮಾಡಿದೆ, ಇಡೀ ನಾಟಕ ಆಯಿತು. ಆಮೇಲೆ ರಂಗ ಚಟುವಟಿಕೆ ಸ್ಟಾರ್ಟ್ ಆಯಿತು. ನಮ್ಮ ಗುರುಗಳು ಬಿ ವಿ ಕಿರೋಡಿಯನ್ ಅಂತ ನೆನಪಿಸ್ಕೋಬೇಕು ನಾನು. ನನ್ನ ನಿರ್ದೇಶನ, ರಚನೆ, ಇದನ್ನೆಲ್ಲ ಹೇಗೆ ಬರೆಯೋದು, ಏನು ಮಾಡೋದು, ಹೇಗೆ ಮಾಡಬೇಕು, ಯಾವ ರೀತಿಯಲ್ಲಿ ಒಂದು ನಾಟಕವನ್ನು ರಚನೆ ಮಾಡಬೇಕು, ಯಾವ ರೀತಿ ಪಾತ್ರಗಳನ್ನು ಸೃಷ್ಟಿ ಮಾಡಬೇಕು, ಇದೆಲ್ಲ ಹೇಳಿಕೊಟ್ಟವರು ನನ್ನ ಗುರುಗಳು ಬಿ ವಿ ಕಿರೋಡಿಯನ್ ಅಂತ. One of the best actor, one of the best actor ಅವರು. ಕೆ ಎನ್ ಟೆಲ್ಲರ್ ಅವರು ನಾಟಕದಲ್ಲಿದ್ದರು, ದೊಡ್ಡ ಕಲಾವಿದರು.